Hello everyone, welcome to Sahana's Cuisine. ಇವತ್ತಿನ ವಿಡಿಯೋದಲ್ಲಿ ಸ್ವೀಟ್ಗಳಿಗೆ ಬೇಕಾಗುವಂಥ ಬೂರಾ ಸಕ್ಕರೆನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮೊದಲ ಸಲ ನೀವೇನಾದರೂ ನನ್ನ ಚಾನಲ್ನಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡಿ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ.
ಬೂರಾ ಸಕ್ಕರೆಯನ್ನು ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ಪು ಸಕ್ಕರೆನ ಹಾಕ್ತಾ ಇದ್ದೀನಿ. ನಂತರ ಸಕ್ಕರೆ ತೊಯ್ಯುವಷ್ಟು ನೀರನ್ನು ಮಾತ್ರ ಹಾಕಬೇಕು, ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ. ಒಂದು ಕಾಲು ಕಪ್ಪು ಹಾಕಿದರೆ ಸಾಕು. ನೋಡಿ, ಸಕ್ಕರೆ ತೊಯ್ಯುವಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಹೈ ಫ್ಲೇಮ್ನಲ್ಲೇ ಇಡಿ. ಸಕ್ಕರೆ ಕರಗಿ ಕುದಿಯೋಕ್ಕೆ ಶುರು ಆಗ್ತಾ ಇದೆ ಅಂತ ಅಂದರೆ ಆವಾಗ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡಬೇಕಾಗತ್ತೆ. ಬೇಕ್ರಿಗಳಲ್ಲಿ ಬೂರಾ ಸಕ್ಕರೆನ ತುಂಬ ವೆರೈಟಿ ಸ್ವೀಟ್ಗಳಿಗೆ ಬಳಸ್ತಾರೆ. ಎಸ್ಪೆಷಲಿ ಧಾರವಾಡ ಪೇಡ ಮಾಡೋದಕ್ಕೆ, ಬೇಸನ್ ಉಂಡೆ ಮಾಡೋದಕ್ಕೆ, ಇನ್ನೂ ಹಲವಾರು ಸ್ವೀಟ್ಗಳಿಗೆ ಬಳಸ್ತಾರೆ. ಇದನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ಸಕ್ಕರೆ ಕರಗಿ ಇವಾಗ ಕುದಿಯೋಕ್ಕೆ ಶುರುವಾಗಿದೆ. ಇವಾಗ ಲೋ ಫ್ಲೇಮ್ನಲ್ಲಿನೇ ಇಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೋಡಿ, ನಾನು ನಿಮಗೆ ಯಾವ ರೀತಿಯಾಗಿ ಇದು ಹದ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ ಮೇಲೆ ಈ ರೀತಿ ಒಂದು ಡ್ರಾಪ್ ಹಾಕಿದರೆ ಅದು ನೋಡಿ ಕೆಳಗಡೆ ಇಳಿತಾ ಇದೆ ಅಲ್ವಾ, ಅಂದರೆ ಇದು ಪರ್ಫೆಕ್ಟಾಗಿ ಇನ್ನೂ ಆಗಿಲ್ಲ ಅಂತ ಅರ್ಥ. ಇದನ್ನು ಇದೇ ರೀತಿ ಲೋ ಫ್ಲೇಮ್ನಲ್ಲಿನೇ ಕೈ ಬಿಡದೆ ಈ ರೀತಿ ತಿರುಗಿಸ್ತಾ ಇದನ್ನು ಕುದಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ಬಿಡಬೇಡಿ, ಇಲ್ಲ ಅಂದರೆ ಇದು ಗಟ್ಟಿಯಾಗ್ಬಿಡತ್ತೆ. ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಲೋ ಫ್ಲೇಮ್ನಲ್ಲಿನೇ ಇಟ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಇವಾಗ ಬಬಲ್ಸ್ ಬರೋಕ್ಕೆ ಶುರುವಾಗಿದೆ, ಲೈಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಒಂದು ಡ್ರಾಪನ್ನು ಮತ್ತೆ ನಾನು ಪ್ಲೇಟ್ಗೆ ಹಾಕಿದ್ದೀನಿ. ಇವಾಗ ನೀವು ನೋಡ್ಬೋದು, ನಾನು ಪ್ಲೇಟನ್ನು ಈ ರೀತಿಯಾಗಿ ಇದನ್ನ ಮಾಡಿದ್ರೂ ಕೂಡ ಅದು ಕೆಳಗಡೆ ಬರ್ತಾ ಇಲ್ಲ, ಅಂದರೆ ಕೆಳಗಡೆ ಇಳಿತಾ ಇಲ್ಲ. ನಾನು ಯಾವ ರೀತಿಯಾಗಿ ಹಾಕಿದ್ದೀನಲ್ವ ಅದೇ ಥರ ನೋಡಿ, ಮುತ್ತು ಥರ ಹಾಗೆ ಕುಂತಿದೆ. ಅದು ಅಲ್ಲೇ ಸ್ಟಿಕ್ಕಾಗಿ ಕೂತ್ಕೊಂಡಿದ್ರೆ ಕೆಳಗಡೆ ಇಳಿಲಿಲ್ಲ ಅಂತ ಅಂದರೆ ಪರ್ಫೆಕ್ಟ್ ಆಗಿರುವಂಥ ಹದ ಅಂತ ನೀವು ತಿಳ್ಕೊಳ್ಬೇಕು. ಇವಾಗ ಸ್ಟೌವನ್ನು ಇಮಿಡಿಯೇಟಾಗಿ ಆಫ್ ಮಾಡಬೇಕು. ಸ್ಟೌವನ್ನು ಆಫ್ ಮಾಡಿ ಕೈ ಬಿಡದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಪಾಕ ಇವಾಗ ಪರ್ಫೆಕ್ಟಾಗಿ ಬಂದಿದೆ. ನಾವು ಇನ್ನೂ ಇದನ್ನ ಫ್ಲೇಮ್ನಲ್ಲಿನೇ ಇಟ್ಬಿಟ್ರೆ ಪೂರ್ತಿಯಾಗಿ ಗಟ್ಟಿ ಆಗಿಬಿಡುತ್ತೆ. ಹೀಗಾಗಿ ಸ್ಟೌವನ್ನು ಆಫ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಈ ಹಂತದಲ್ಲಿ ಕೈ ಬಿಟ್ಬಿಟ್ರೆ ಇದು ಇದೇ ರೀತಿ ಗಟ್ಟಿಯಾಗಿಬಿಡುತ್ತೆ. ಹೀಗಾಗಿ ಕೈ ಬಿಡದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ನಾನು ಸ್ಟೌವನ್ನು ಆಫ್ ಮಾಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷಕ್ಕೆಲ್ಲ ಇದು ಆಗಿಬಿಡುತ್ತೆ.
ಬೂರಾ ಸಕ್ಕರೆ ಮಾಡೋದನ್ನು ಕೂಡ ಅಷ್ಟೇ ತುಂಬ ಸಿಂಪಲ್ಲು. ನೋಡಿದ್ರಲ್ಲ, ಸಕ್ಕರೆ ನೀರು ಹಾಕಿ ಎರಡನ್ನೂ ಕರಗಿಸೋದು ಅಷ್ಟೇ. ಆಮೇಲೆ ನಾನು ಯಾವ ರೀತಿಯಾಗಿ ಪ್ಲೇಟ್ಗೆ ಹಾಕ್ಕೊಂಡು ಚೆಕ್ ಮಾಡಿದ್ನಲ್ವ, ಆ ಹದ ಬಂದಮೇಲೆ ಸ್ಟವನ್ನು ಆಫ್ ಮಾಡಿ ಮಿಕ್ಸ್ ಮಾಡೋದು ಅಷ್ಟೇ. ತುಂಬಾ ಸಿಂಪಲ್. ನೋಡಿ, ಸ್ಪೂನಿಂದನೂ ಮಿಕ್ಸ್ ಮಾಡಿ ನಂತರ ಇಲ್ಲಿ ಒಂದು ನಾನಿಲ್ಲಿ ಗ್ಲಾಸಿಂದ ಅದನ್ನು ಚೆನ್ನಾಗಿ ಒಡ್ಕೊಳ್ಬೇಕು. ಅಂದರೆ ಉಂಡೆ ಉಂಡೆ ಆಗಿರುತ್ತಲ್ವ ಸಕ್ಕರೆ, ಅದನ್ನು ಚೆನ್ನಾಗಿ ಒಂದು ಬೌಲು ಅಥವಾ ಗ್ಲಾಸನ್ನು ತಗೊಂಡು ಚೆನ್ನಾಗಿ ಅದನ್ನು ಒಡ್ಕೊಳ್ಬೇಕು. ಬಿಸಿ ಇರುವಾಗಲೇ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಇದು ಗಟ್ಟಿ ಆಗಿಬಿಡುತ್ತೆ. ನೋಡಿ, ಇದನ್ನ ಚೆನ್ನಾಗಿ ಒಡ್ಕೊಂಡ ನಂತರ ಜರಡಿ ಹಿಡಿಬೇಕಾಗತ್ತೆ. ಇವಾಗ ಇಷ್ಟು ಉಳಿದಿದೆ, ಇದನ್ನು ಮತ್ತೆ ಪಾತ್ರೆಗೆ ಹಾಕಿ ಮತ್ತೆ ಒಂದು ಬೌಲು ಅಥವಾ ಗ್ಲಾಸಿಂದ ಇದನ್ನು ಮತ್ತೆ ಚೆನ್ನಾಗಿ ಒಡ್ಕೊಳ್ಬೇಕಾಗತ್ತೆ. ನೋಡಿ, ಮತ್ತೆ ಇದನ್ನು ಜರಡಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಜರಡಿ ಹಿಡಿದ ನಂತರ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಉಳಿದಿದೆ. ಇದನ್ನು ಬೇಕು ಅಂತ ಅಂದರೆ ಮತ್ತೆ ನೀವು ಒಡ್ಕೊಂಡು ಮತ್ತೆ ಜರಡಿ ಹಿಡಿಬೋದು, ಇಲ್ಲ ಅಂತ ಅಂದರೆ ಇದನ್ನು ಟೀ ಕಾಫಿ ಮಾಡೋದಕ್ಕೂ ಯೂಸ್ ಮಾಡ್ಕೊಳ್ಬೋದು.
ನೋಡಿ, ಬೂರಾ ಸಕ್ಕರೆ ರೆಡಿಯಾಗಿದೆ. ಇದು ತುಂಬ ಸ್ವೀಟ್ಗಳಿಗೆ ಬೇಕಾಗತ್ತೆ. ಬೇಸನ್ ಉಂಡೆ ಮಾಡೋದಕ್ಕೆ, ಧಾರವಾಡ ಪೇಡೆ ಮಾಡೋದಕ್ಕೆ, ಇನ್ನೂ ಹಲವಾರು ಸ್ವೀಟ್ಗಳಿಗೆ ಬೂರಾ ಸಕ್ಕರೆ ಬೇಕಾಗತ್ತೆ. ಇದನ್ನು ನೀವು ಆಚೆ ಕಡೆ ತರೋದಕ್ಕಿಂತ ಮನೆಯಲ್ಲೇ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ನೋಡಿ, ಚಿರೋಟಿ ರವೆ ಇರುತ್ತಲ್ವ, ಆ ಥರ ಇರುತ್ತೆ ಇದು. ನೋಡಿ, ಚಿರೋಟಿ ರವೆದು ಟೆಕ್ಚರೇ ಬಂದಿದೆ. ಕಲರ್ ಕೂಡ ನೀವು ನೋಡ್ಬೋದು, ಸ್ವಲ್ಪನೂ ಚೇಂಜ್ ಆಗಿಲ್ಲ ಸಕ್ಕರೆ ಕಲರು. ಪರ್ಫೆಕ್ಟ್ ಆಗಿರುವಂಥ ಬೂರಾ ಸಕ್ಕರೆನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.